ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ತೋರಣದಿನ್ನಿಯಲ್ಲಿ ನಮ್ಮ ತುಂಗಭದ್ರಾ ಸೌಹಾರ್ದ ಸಹಕಾರಿ ಸಂಘ ಪ್ರಾರಂಭೋತ್ಸವ. ಮಸ್ಕಿ ತಾಲೂಕಿನ ತೋರಣದಿನ್ನಿಯಲ್ಲಿ ನೂತನವಾಗಿ ನಮ್ಮ ತುಂಗಭದ್ರಾ ಸೌಹಾರ್ದ ಸಹಕಾರಿ ಸಂಘ ಪ್ರಾರಂಭೋತ್ಸವದ ಸಾನ್ನಿಧ್ಯವನ್ನ ಮಸ್ಕಿ ಗಚ್ಚಿನ ಮಠದ ಪೂಜ್ಯ ಶ್ರೀ ವರರುದ್ರಮುನಿ ಶಿವಾಚಾರ್ಯರು, ಜಂಗಮರಹಳ್ಳಿ ಪೂಜ್ಯ ಶ್ರೀ ದಂಡಗುಂಡಪ್ಪ ತಾತ ಸಾನ್ನಿಧ್ಯ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ ಹಾಗೂ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ನೂತನವಾಗಿ ಪ್ರಾರಂಭವಾದ ನಮ್ಮ ತುಂಗಭದ್ರಾ ಸಹಕಾರಿ ಕುರಿತು ಅಭಿನಂದನೆ ಶುಭಾಶಯಗಳನ್ನು ತಿಳಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್ ಎದ್ದಲದಿನ್ನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಸ್ಕಿ, ಶರಣಯ್ಯ ಸ್ವಾಮಿ ಸೊಪ್ಪಿಮಠ ಬಿಜೆಪಿ ಮಂಡಳ ಅಧ್ಯಕ್ಷರು ಹಾಗೂ ನಮ್ಮ ತುಂಗಭದ್ರಾ ಸಹಕಾರಿಯ ಅಧ್ಯಕ್ಷರಾದ ಎರಿತಾತ ಮಾಲಿ ಪಾಟೀಲ್ ಜಂಗಮರಹಳ್ಳಿ, ಉಪಾಧ್ಯಕ್ಷರಾಗಿ ಶೋಭಾ ದುರ್ಗಾಪ್ರಸಾದ್ ತೋರಣದಿನ್ನಿ, ನಿರ್ದೇಶಕರಾಗಿ ಸೂಗರೆಡ್ಡಿ ಶಾವಂತಗೇರಿ ತೋರಣದಿನ್ನಿ, ಅಯ್ಯನಗೌಡ ಸಾಹುಕಾರ್, ಪ್ರವೀಣ್ ಕುಮಾರ್ ಮೂಲಿಮನಿ, ಶಂಕರ್ಲಿಂಗ ಜಂಗಮರಹಳ್ಳಿ, ಯಂಕಪ್ಪ ಜೋಳಗೇರ ತೋರಣದಿನ್ನಿ, ಬಸವರಾಜ್ ಪ್ರಿನ್ಸಿಪಲ್, ಶಾಂತಮ್ಮ ಗುಂಡಸಾಗರ, ರೇಣುಕಾ ಬಸವರಾಜ್ ಜಂಗಮರಹಳ್ಳಿ, ದುರ್ಗಯ್ಯ ಮಲ್ಕಾಪುರ, ರೇಣುಕಾ ಮಹಾದೇವಪ್ಪ ಮರಕಮದಿನ್ನಿ, ಪವಿತ್ರ ಪಾಟೀಲ್, ಎಂ ಶ್ರೀನಿವಾಸ್ ಜೋಳದರಾಶಿ ಕ್ಯಾಂಪ್, ದುರ್ಗಪ್ಪ ತೋರಣದಿನ್ನಿ ಮತ್ತು ಸಿಬ್ಬಂದಿಗಳಾದ ಹನುಮೇಶ್ ಬಳಗಾನೂರು, ಚಂದ್ರಶೇಖರ್ ಹಾಗೂ ಅನೇಕ ಮುಖಂಡರು, ಷೇರುದಾರರು ಭಾಗವಹಿಸಿದ್ದರು.
ಇರ್ಬೋದು, ಏನು ಸಣ್ಣ ಕೈಗಾರಿಕೆ ಇರ್ಬೋದು, ಇವತ್ತು ಅಂಗಡಿಗಳಿರ್ಬೋದು, ಯಾವುದೇ ಕೆಲಸವನ್ನು ಮಾಡುವಂಥವರಿಗೆ ಭಾಳಷ್ಟು ಬ್ಯಾಂಕ್ಗಳಲ್ಲಿ ಕಷ್ಟ ಆಗ್ತಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಹಕಾರಿ ಬ್ಯಾಂಕ್ಗಳು ಉಟ್ಕೊಂಡು ಇವತ್ತು ಏನು ರೈತರಿಗೆ, ಸಾಮಾನ್ಯ ಜನರಿಗೆ ಕೂಡ ಇವತ್ತು ಕೈಗೆ ಸಿಗುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುವಂಥ ಕೆಲಸ ಇವತ್ತು ಸಹಕಾರಿ ಸಂಘಗಳು ಮಾಡೋದ್ರಿಂದ ಇವತ್ತೇನು ಸಿದ್ದನಗೌಡರು ಹಾಕಿಕೊಟ್ರು ಈ ಒಂದು ಸಹಕಾರ ಸಂಘಗಳು ಇವತ್ತು ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಇವತ್ತು ಸಹಕಾರ ಸಂಘ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತವೆ. ಇವತ್ತು ಗ್ರಾಹಕರು ಕೂಡ ಅಷ್ಟೇ, ಯಾರೇ ಆಗಿದ್ರು ಕೂಡ ತೆಗೆದುಕೊಂಡಿರ್ತಕ್ಕಂಥ ಸಾಲದ ಏನು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಬೇರೆ ಯಾವುದಕ್ಕಾದ್ರೂ ತಗೊಂಡು ಅದನ್ನ ಯಾವುದೋ ಒಂದು ಕೆಲಸಗಳಿಗೆ ಮಾಡಿ ಕಟ್ಟೋದನ್ನ ಮಾಡಿ ಲಾಸ್ ಆಗ್ತಕ್ಕಂಥದ್ದಲ್ಲ. ಅದರಿಂದ ಏನು ವಿದ್ಯಾವಂತರಿರ್ಬೋದು, ಇವತ್ತು ಯಾವುದೇ ಒಂದು ಅಂಗಡಿಗಳು, ತರಕಾರಿಗಳನ್ನು ಮಾರುವಂಥವ್ರು ಇರ್ಬೋದು, ಒಳ್ಳೆ ಭಾವನೆಗಳಿಂದ ಅದನ್ನ ಇಟ್ಕೊಂಡು ಅದರಿಂದ ತಮ್ಮ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಕೆಲಸ ಆಗ್ತದೆ. ಬ್ಯಾಂಕಿಗೂ ಕೂಡ ಇವತ್ತು ಒಳ್ಳೆಯ ಹೆಸರನ್ನು ತರುವಂಥ ಕೆಲಸ ಗ್ರಾಹಕರು ಹೆಚ್ಚು ಒತ್ತು ಮಾಡಿದಾಗ ಮಾತ್ರ ಇವತ್ತು ಇಂಥ
ತೋರಣದಿನ್ನಿಯಲ್ಲಿ ಇವತ್ತು ನೂತನವಾಗಿ ಪ್ರಾರಂಭವಾಗಿರುವಂಥ ನಮ್ಮ ತುಂಗಭದ್ರಾ ಸೌಹಾರ್ದ ಪತ್ತಿನ ಸಹಕಾರಿಯ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಇವತ್ತ ನಾವು ಭಾಗವಹಿಸಿ ಆ ಒಂದು ಸಹಕಾರಿ ಒಂದು ಅತ್ಯುತ್ತಮವಾಗಿರುವಂಥ ರೀತಿಯಲ್ಲಿ ಜನಸೇವೆಯನ್ನು ಮಾಡಲಿ, ಜನರಿಗೆ ಅನುಕೂಲ ಮಾಡಲಿ ಅಂತೇಳಿ ಈ ಮೂಲಕ ಹಾರೈಸ್ತೇನೆ. ಇವತ್ತ ಸಹಕಾರಿ ಕ್ಷೇತ್ರ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವಂಥದ್ದು. ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಸಹ ಆ ಒಂದು ಸಹಕಾರಿಯ ಮೂಲ ಬೇರುಗಳು ಹುಟ್ಟಿಕೊಳ್ಳೋದ್ರ ಮೂಲಕ ಇವತ್ತು ಜನಸಾಮಾನ್ಯರಿಗೆ ಒಂದು ಸಾಲ ಸೌಲಭ್ಯವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಇವತ್ತಿಲ್ಲಿರುವಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಸೇರಿ ಜಂಗ್ರಳ್ಳಿಯ ಎಡ್ತಾತ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾರೆ. ಆ ಸಂಸ್ಥೆ ಅತ್ಯುತ್ತಮವಾಗಿ ಸೇವೆಯನ್ನು ಒದಗಿಸುವುದರ ಮೂಲಕ ಅಭಿವೃದ್ಧಿ ಹೊಂದಲಿ ಅಂತೇಳಿ ಈ ಮೂಲಕ.
ತೋರಣ ಗ್ರಾಮದಾಗ ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಒಂದಿರೋದು, ಸೊಸೈಟಿ ಒಂದಿರೋದ್ರಿಂದ ಗ್ರಾಮೀಣ ಭಾಗದ ಜನರಿಗೆ ತೊಂದರೆ ಆಗೋದ್ರಿಂದ ನಮ್ಮ ಎಲ್ಲ ಸಂಗಡಿಗರು ಸೇರಿ ಸುತ್ತಮುತ್ತ ನಾಲ್ಕೈದು ಹಳ್ಳಿಯವರು ಸೇರಿ ನಮ್ಮ ತುಂಗಭದ್ರಾ ಪತ್ತಿನ ಸೌಹಾರ್ದ ಸಹಕಾರಿ ಸಂಘನ ಸ್ಥಾಪಿಸಲು ತೀರ್ಮಾನ ಮಾಡಿ ಇಂದು ಅದನ್ನು ಉದ್ಘಾಟನೆ ಮಾಡ್ತಿದ್ದೇವೆ. ಇಲ್ಲಿ ಗ್ರಾಮೀಣ ಭಾಗಕ್ಕೆ ಹೆಚ್ಚು ಸರ್ವಿಸ್ ಕೊಡಬೇಕೆಂಬ ಉದ್ದೇಶದಿಂದ ರಾಷ್ಟ್ರೀಕೃತ ಬ್ಯಾಂಕ್ ಒಂದಿರೋದ್ರಿಂದ ಎಲ್ಲರಿಗೂ ತೊಂದರೆ ಆಗಿತ್ತು ಇಲ್ಲಿವರೆಗೆ.
ಓಕೆ.
ಹಣಕಾಸು ವ್ಯವಹಾರಗಳು ನಡೆಯೋದ್ರಿಂದ ಸಣ್ಣ ಪುಟ್ಟವರಿಗೆ ಸಿಗ್ತಿದ್ದಿಲ್ಲ ಸರಿಯಾದ ಸವಲತ್ತುಗಳು.
ಹಾಂ.
ಅದಕ್ಕಾಗಿ ನಾವು ಅದೆಲ್ಲ ತೀರ್ಮಾನ ಮಾಡಿ ಆ ಸಮಸ್ಯೆಗೆ ಪರಿಹಾರವಾಗಿ ನಮ್ಮ ಪತ್ತಿನ ಸಹಕಾರ ಸಂಘನ ಮಾಡ್ಬೇಕಂತ ತೀರ್ಮಾನ ಮಾಡಿ ಇವತ್ತು ಅದನ್ನ ಉದ್ಘಾಟನೆ ಮಾಡಿರ್ತೀವಿ.
ಅಧ್ಯಕ್ಷರು ಸರ್, ಅಧ್ಯಕ್ಷರು. ಅಧ್ಯಕ್ಷ.
ಎರ್ತಾತ್ ಗೌಡ ಜಂಗಮರಳಿ ಅಂತ ಅಧ್ಯಕ್ಷರು, ಉಪಾಧ್ಯಕ್ಷ ಶೋಭಾ ಪ್ರಸಾದ್ ತೋರಣದಿನ್ನಿ ಅಂತ, ಇನ್ನಿತರ ಸದಸ್ಯರು ಎಲ್ಲರೂ 15.
ಹ್ಞೂ. ಹ್ಞೂ. ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? 15. ಓಕೆ.
ಹಾಗಾಗಿ ಇದು ಹೊಸ ಆಡಳಿತ ಮಂಡಳಿ ಮುಖಾಂತರ ಒಳ್ಳೆ ಸರ್ವಿಸ್ ಕೊಡ್ಬೇಕಂತ ತೀರ್ಮಾನ ಮಾಡಿ ಎಲ್ಲರ ಸಮ್ಮುಖದಾಗ ಊರ ಆಜು ಬಾಜು ಹಳ್ಳಿಯವರೆಲ್ಲರ ಸಹಕಾರದಿಂದ ಸಹಕಾರ ಸರ್ವಿಸ್ ನೀಡಲಿ ಎಂಬುದು ಹಾರೈಸಿ ಕೇಳ್ತಿದ್ದೀವಿ.
ಓಕೆ.